ಏನಾಯ್ತಪ್ಪ, ಕೊಂಡ್ಬೆ ಹಣ ಎಲ್ಲ ಮೇಲೆ ಹೋಗ್ತಾ.
ಎದೆಗೊಂದು ಕೈ ಹಾಕಬೇಡುವ.
ಅಮ್ಮ ಅಮ್ಮ ಬೇಗ ಬಾ ಅಪ್ಪಯ್ಯ ಹೋಗ್ತಾ.
ಏಯ್,
ಅಮ್ಮ.
ಅಮ್ಮನನ್ನು ಕರಿಬೇಡುವ. ಈ ಪ್ರಾಯದಲ್ಲಿ ಮೊದಲೇ ಕೆಮ್ಮು ದಮ್ಮು, ಇಲ್ಲಿ ಬಂದು ಉಪದ್ರ ಕೊಡುವುದು ಬೇಡ ಅವಳು.
ಪುರಾಣ ಇತಿಹಾಸಗಳೆಲ್ಲವೂ ನಮಗೆ ಆದರ್ಶವೆನಿಸಿಕೊಂಡಿವೆ ಅಪ್ಪಯ್ಯ.
ಆ
ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ತಂದೆಯ ಮಾತನ್ನ ಈಡೇರಿಸುವುದಕ್ಕಾಗಿ ಕಾಡಿಗೆ ಹೋದ ವನವಾಸವನ್ನು ಅನುಭವಿಸಿದ.
ಆ ಆ ಹೌದು,
12 ವರ್ಷ 14 ವರ್ಷ ಅಪ್ಪಯ್ಯ
ನಿನ್ನ ಕರ್ಮ 14 ವರ್ಷ ಹೋಗಿದ್ದು ನೆನಪಿಲ್ಲದೆ ಇದ್ಮೇಲೆ ಕತೆ ಎಲ್ಲ ಯಾಕೆ ನಿನಗೆ?
ನೆನಪಿಲ್ಲ ಅಪ್ಪಯ್ಯ. ಅಂದ್ರೆ ಆದರ್ಶ ಅಲ್ವೋ?
ಆ ಆ
ಹಾಗೆ ಪಿತೃವಾಕ್ಯ ಪರಿಪಾಲಕ ಸುರಂದರ ನೆನೆಸಿಕೊಂಡಿರುವ ಶ್ರೀರಾಮಚಂದ್ರ ನಾಡಿಗೆ ಆದರ್ಶವೆನಿಸಿದ.
ಆ ಆ
ಈಗ ನಾನು ನಿಮ್ಮ ಮಾತನ್ನ ಈಡೇರಿಸುವುದಕ್ಕೆ ಕಾಡಿಗೆ ಹೋಗ್ತೇನೆ.
ಹ್ಮ್
ಈ ವರ್ಷದ ಆದರ್ಶ ವ್ಯಕ್ತಿ ನಾನಾಗ್ತೇನೆ ಅಪ್ಪಯ್ಯ.
ಏನೋ
ಸಿಟ್ಟು ಮಾಡ್ಕೊಳ್ಬೇಡಿ ಅಪ್ಪ. ಬಲ್ಲವರಾಡಿದ ಮಾತಿಲ್ವೇ?
ಬಲ್ಲವನ ಕತೆ ಸಾಯ್ಲಿ, ನೀ ಏನ್ ಹೇಳ್ತೀಯ ಹೇಳು ಮೊದಲು.
ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಅಂತ ಹೇಳಿದರು.
ಪುಣ್ಯಕ್ಕೆ ಶಾಂತಿ ಒಂದು ನನ್ನವಳು ಅಂತ ಹೇಳಲಿಲ್ಲ ನೀವು, ಪರರ ವೈರಿ ಅಂತ ಹೇಳಿದ್ದು.
ಒಂದು ಅದಲ್ಲ, ಹೌದಪ್ಪ.
ಹಾ
ಒಂದು ಸಿಟ್ಟು ಬಂದು ಬಾವಿಗೆ ಹಾರಿದ್ರೆ 10 ಸಿಟ್ಟು ಬಂದ್ರು ಮ್ಯಾಲ ಬರ್ಲಿಕ್ಕಾಗುದಿಲ್ಲ ಅಪ್ಪಯ್ಯ.
ಹಾ ಏನ್ ಮಾತಾಡ್ಬಿಟ್ಟಿಯ ನಿನ್ನ ಕರ್ಮ.
ಅಪ್ಪಯ್ಯ
ಹಾ ಈಗಾಗಲೇ ನನ್ನ ಹಗೆಯಾದ ಚಂದ್ರಹಾಸನ ಹೊಗೆ ಹಾರಿರಬಹುದು.
ಅಲ್ಲ, ಒಂದು ಕಣ್ಣು ತೋರುದಿಲ್ವ ಕೇಳು. ಬ್ರಾಹ್ಮಣರು ಬರುವಾಗ ಬಂದು ತಾಕ್ತಾರೆ ಅಂತ ಆದ್ರೆ ಯಾವ?
ಯಾವ ಸತ್ತವ ಬ್ರಾಹ್ಮಣ್ರೆ, ನೀವಂತೂ ಗೊತ್ತಾಗಲಿಲ್ಲ, ತಪ್ಪಾಯ್ತು, ಕ್ಷಮಿಸಬೇಕು.
ಹಾ ಹಾ ಆಗ್ಲಿ ಆಗ್ಲಿ, ತಾಗಿ ಹೋಯ್ತಲ್ವಾ?
ಏನು ಬ್ರಾಹ್ಮಣ, ನಮ್ಮ ಮನೆಯ ದಾರಿಯಿಂದ ಈ ಕಡೆ ಬರ್ತಾ ಇದ್ದೀರಿ, ಯಾಕೆ ಹೋಗಿದ್ರಿ ನಮ್ಮ ಮನೆಗೆ?
ಹಾ, ಎಂತದು? ಹೌದೌದೌದು, ಗೊತ್ತಾಗ್ಲಿಲ್ವ? ಮದುವೆ ಮದುವೆ ಮದುವೆ.
ಮದುವೆ?
ಹೌದು ಹೌದು.
ನಮ್ಮ ಮನೆಯ ಮದುವೆ. ನನ್ನ ಮಗನಾದಂತಹ ಮದನನಿಗೂ ರಾಜಕುಮಾರಿಯಾದಂತಹ ಚಂಪಕ ಮಾಲಿನಿಗೆ ಮದುವೆ ಆಯ್ತೆ.
ಹಾ, ಇಲ್ಲ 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 ಇಲ್ಲ, ವಿಷಯನ್ನ ಚಂದ್ರಾಸನಿಗೆ ಕೊಟ್ಟು ನಿಮ್ಮ ಮಗ ಮದನ ಮದುವೆ ಮಾಡಿಸಿದ್ದಾನೆ.
ಮತ್ತೆ ವಿಷಯ ಹುಡುಗ ಯಾರು?
ಹೌದು, ಹಾ, ಚಂದ್ರಹಾಸ.
ಚಂದ್ರಹಾಸ.
ಅಪ್ಪಯ್ಯ
ಹೋಗಲಿ ಮಂಜ, ಅವಲಕ್ಕಿ ಸುಬ್ಬ,
ಅಪ್ಪಯ್ಯ ಅಪ್ಪಯ್ಯ,
ಗಡುಗಪ್ಪ ಯಾಕೋನು ಲೇಖನದಲ್ಲಿ ನಾನು ಬರೆದದ್ದೇನು, ನೀನು ಮಾಡಿದ್ದೇನು ಹೇಳು.
ಅಪ್ಪಯ್ಯ ಅಪ್ಪಯ್ಯ
ಜಾತನೊಡನೆ ಬೇಡವಿಂದು ಮಾತನಾಡಿಸೀಗ, ಬರೆದ ರೀತಿಯಂತೆ ನಾನಿರುವೆ ಖಾತಿಗೊಳ್ಳುವುದೇ ಕರವೇ. ಜಾತನೊಡನೆ ಬೇಡವಿಂದು ಮಾತನಾಡಿಸು.
ಅಪ್ಪಯ್ಯ, ದನಕ್ಕೆ ಬಡ್ದಾಗ ಬಡಿತಾ ಇದ್ದೀರ, ಬಾಯಿಗೆ ಬಂದಾಗ ಬೈತಾ ಇದ್ದೀರ.
ಏನು ಇಲ್ಲ ಇಲ್ಲ, ಸನ್ಮಾನ ಮಾಡ್ತೇನೆ ನಿನಗೆ.
ಏನ್ ತಪ್ಪು ಮಾಡಿದ್ದೇನೆ ಅಂತ ಬೇಡವಾ? ನೀವು ಲೇಖನದಲ್ಲಿ ಏನು ಬರೆದಿದ್ದೀರೋ ಅದನ್ನೇ ಮಾಡಿದ್ದೇನೆ ಅಪ್ಪಯ್ಯ.
ಕುಲಮೋರೆಯಲ್ಲಿ
ಕುಲವಾರಿಯ ನೀ ನಿಲದಿರು ಕಾಡಿಗೆ ಚಲಿಸೈ ಶಟನೆಂದು, ಕಾಡಿಗೆ ಚಲಿಸೈ ಶಟನೆಂದು ಬಲು ಸಂದರ್ಭ ಶಟದೊಳು ನಿಂತಿಸಿ ಗುಡಿಸಿ ನಿಲ.
ಕುಲ ದೀಪಕ ನೀನಾಗುತ್ತೆ ಅಂತ ಭಾವಿಸಿದ್ದೆ, ಆದರೆ ನೀ ಕುಲ ಮಾರಿಯಾಗಿ ಹೋದೆ.
ಅಪ್ಪಯ್ಯ
ಅಪ್ಪಯ್ಯ ಹೇಳಿದ್ರು ಜಾಗ್ರತೆ, ನಿನಗೆ ನಾನು ಅಪ್ಪನಲ್ಲ, ನನಗೆ ನೀನು ಮಗನಲ್ಲ. ಅಪ್ಪ ಮಗನ ಸಂಬಂಧ ಇವತ್ತಿಗೆ ಕಡಿದು ಹೋಯಿತು. ನನ್ನ ಕಣ್ಣ ಮುಂದೆ ನಿಲ್ಬೇಡ. ಈ ನಾಡಿನಲ್ಲಿಯೂ ನಿನಗೆ ಜಾಗ ಇಲ್ಲ, ಎಲ್ಲಿಯಾದ್ರೂ ಕಾಡಿಗೆ ಹೋಗು.
ಕೊಡುವುದಾಜೆ ಈಗ ನನಗೆ ನಡೆವಿನೈ ಕಾನನಕ್ಕೆ ಹೀಗೆ, ಕೊಡುವುದಾಜೆ ಈಗ ನನಗೆ ನಡೆವಿನೈ ಕಾನನಕ್ಕೆ ಹೀಗೆ, ಬಿಡದೆ ಜನಕ ಗೈದ ನೇಮ ಒಡನೆ ವನಕ್ಕೆ ಪೋದ ರಾಮ, ಬಿಡದೆ ಜನಕ ಗೈದ ನೇಮ ಒಡನೆ ವನಕ್ಕೆ ಪೋದ ರಾಮ, ಜಾತನೊಡನೆ ಬೇಡವಿಂದು ಮಾತ ಆಲಿಸು.
ಅಪ್ಪಯ್ಯ, ನಿಮಗೆ ಸಮಾಧಾನವಾಗ್ತದೆ ಅಂತಾದ್ರೆ ಕಾಡಿಗೆ ಬೇಕಾದ್ರೂ ಹೋಗ್ತೇನೆ.
ಏನು? ಆ
ಪುರಾಣ ಇತಿಹಾಸಗಳೆಲ್ಲವೂ ನಮಗೆ ಆದರ್ಶವೆನಿಸಿಕೊಂಡಿವೆ ಅಪ್ಪಯ್ಯ.
ಆ
ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ತಂದೆಯ ಮಾತನ್ನ ಈಡೇರಿಸುವುದಕ್ಕಾಗಿ ಕಾಡಿಗೆ ಹೋದ ವನವಾಸವನ್ನು ಅನುಭವಿಸಿದ.
ಆ ಆ ಹೌದು,
12 ವರ್ಷ 14 ವರ್ಷ ಅಪ್ಪಯ್ಯ,
ಈ ಕರ್ಮ 14 ವರ್ಷ ಹೋಗಿದ್ದು ನೆನಪಿಲ್ಲದೆ ಇದ್ಮೇಲೆ ಕತೆ ಎಲ್ಲ ಯಾಕೆ ನಿನಗೆ?
ನೆನಪಿಲ್ಲ ಅಪ್ಪಯ್ಯ. ಅಂದ್ರೆ ಆದರ್ಶ ಅಲ್ವೋ?
ಹಾ ಹಾ
ಹಾಗೆ ಪಿತೃವಾಕ್ಯ ಪರಿಪಾಲಕ ಧುರಂಧರನೆನಿಸಿಕೊಂಡಿರುವ ಶ್ರೀರಾಮಚಂದ್ರ ನಾಡಿಗೆ ಆದರ್ಶವೆನಿಸಿದ.
ಹಾ ಹಾ
ಈಗ ನಾನು ನಿಮ್ಮ ಮಾತನ್ನ ಈಡೇರಿಸುವುದಕ್ಕೆ ಕಾಡಿಗೆ ಹೋಗ್ತೇನೆ.
ಹ್ಮ್
ಈ ವರ್ಷದ ಆದರ್ಶ ವ್ಯಕ್ತಿ ನಾನಾಗ್ತೇನೆ ಅಪ್ಪಯ್ಯ.
ಕನಕುಲದೀಪನಿ ಕಡೆಯೇ ಗಣಪತಿ ಮಗಳನ್ನೀಯವನೇ, ಮಗಳನ್ನೀಯವನೇ, ಕನಕುಲದಿ ಮಾನಸುವನ ಕಲಸುತ್ತ ಪುನಸುತ್ತ ಅರಣ್ಯವನ.
ಮತ್ತೆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನಲ್ಲಿ ಮರ್ಯಾದೆ ಸತ್ತ ನೀನು ಏನು ಕಾಡಿಗೆ ಹೋಗ್ತೀಯಾ?
ಅಪ್ಪಯ್ಯ ಹೋಗ್ತೇನಪ್ಪ.
ರಾಮನ ಆದರ್ಶವನ್ನ ಪಾಲಿಸ್ತೀಯಾ?
ಹೌದಪ್ಪಯ್ಯ.
ಕಾಡಿಗೆ ಹೋಗುವುದಲ್ಲ, ಇಂತಹ ಮಕ್ಕಳು ಬದುಕಲೇಬಾರದು. ಹಿಡಿದ ಕೂಡ ಸೀತೆ ನಿನ್ನ ಕತ್ತನ್ನ ಕತ್ತರಿಸುತ್ತೇನೆ.
ಸಿಟ್ಟಿಗೊಲಿದು ರಾಮ ಜನಕ ನಷ್ಟಗೈದ ಸತಿಯ ಸುತನು. ಸಿಟ್ಟಿಗೊಲಿದು ರಾಮ ಜನಕ ನಷ್ಟಗೈದ ಸತಿಯ ಸುತನ. ಅಷ್ಟನೊರೆಯೇ ಕಾಯತಿರವೇ ನಿನ್ನ ಕಡಿ ಎರಗುವೆ. ಜಾತನೊಡನೆ ಬೇಡವಿನ್ನು ಮಾತನು ಆಲಿಸು.
ಅಪ್ಪ ಸಿಟ್ಟು ಮಾಡ್ಕೊಳ್ಬೇಡಿ ಅಪ್ಪ.
ಏನೋ
ಬಲ್ಲವರಾಡಿದ ಮಾತಿಲ್ವೇ?
ಬಲ್ಲವನ ಕತೆ ಸಾಯಲಿ, ನೀ ಏನ್ ಹೇಳ್ತೀಯ ಹೇಳು ಮೊದಲು.
ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಅಂತ ಹೇಳಿದರು.
ಪುಣ್ಯಕ್ಕೆ ಶಾಂತಿ ಒಂದು ನನ್ನವಳು ಅಂತ ಹೇಳಿಲ್ಲ ನೀವು, ಪರರ ವೈರಿ ಅಂತ ಹೇಳಿದ್ದು.
ಒಂದು ಅದಲ್ಲಪ್ಪ. ಹೌದಪ್ಪ.
ಹಾ
ಒಂದು ಸಿಟ್ಟು ಬಂದು ಬಾವಿಗೆ ಹಾರಿದ್ರೆ 10 ಸಿಟ್ಟು ಬಂದ್ರು ಮ್ಯಾಲ ಬರ್ಲಿಕ್ಕಾಗುದಿಲ್ಲ ಅಪ್ಪಯ್ಯ.
ಹಾ, ಏನ್ ಮಾತಾಡ್ಬಿಟ್ಟಿಯ ನಿನ್ನ ಕರ್ಮ ನೀನು.
ಅಪ್ಪಯ್ಯ ಆಲೋಚನೆ ಮಾಡಿ ನೋಡಿ.
ಹಾ, ಏನು?
ಹಿಂದೊಂದು ಸಂದರ್ಭದಲ್ಲಿ ಜಮದಗ್ನಿ ಮಹರ್ಷಿಗಳು ಸಿಟ್ಟಿಗೆ ಮನಗೊಟ್ಟು ತನ್ನ ಹೆಂಡತಿ ಮಕ್ಕಳನ್ನ ಕಳೆದುಕೊಂಡು ಅವರಿಗೆ ಬದುಕಿಸುವಂತಹ ಯೋಗ್ಯತೆ ಇತ್ತು, ತೊಂದರೆ ಆಗಲಿಲ್ಲ.
ಹ್ಮ್ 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 ಹಾ
ನಿಮಗೆ ಇರುವ ನಾನು ಒಬ್ಬನೇ ಮಗ, ಆಲೋಚನೆ ಮಾಡಿ ಕೊಡಿರಿ ಅಪ್ಪಯ್ಯ, ಕೊಡಿರಿ ಕೊಡಿರಿ
ಹಾ, ಏನು ಕೇಳಿದ್ರು ನಿನ್ನ ಹತ್ರ ಉತ್ತರ ಉಂಟು.
ಅಪ್ಪಯ್ಯ.
ಹೌದಾ? ಲೇಖನದಲ್ಲಿ ಬರೆದ ಹಾಗೆ ಮಾಡಿದ್ ಹೌದಾ?
ಹಾಗೆ ಮಾಡಿದ್ದೇನೆ
ಎಲ್ಲುಂಟು ಲೇಖನ ತಗೊಳ್ಳುವ. ಏ ಮಗನು, ಏ ಮಗನು,
ಅಪ್ಪಯ್ಯ. ಅಪ್ಪಯ್ಯ ಇಲ್ಲ ಉಂಟಪ್ಪಯ್ಯ.
ಎಲ್ಲಿ ಲೇಖನ?
ಇನ್ ಮುಂದಾಯ್ತಲ್ಲ ಅಪ್ಪಯ್ಯ.
ಎಲ್ಲೇ?
ಕೊಯ್ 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 ಬಿಡ ಅಪ್ಪಯ್ಯ.
ಕೈ ಕೈ ಕೈಯಲ್ಲ, ಸರಿ ಕೇಳಿಲ್ಲಿ.
ಹಾ ಹೇಳಪ್ಪಯ್ಯ.
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ ನಾನು ಬರೆದದ್ದು ನಮ್ಗೆ ಗೊತ್ತುಂಟು.
ನನ್ನಪ್ಪಯ್ಯ
ಸುಪ್ರೇಮದಿಂದ ತನ್ನ ಸುತ ಮದನಂಗೆ ಮಿಗೆ ಪರೆಸಿ ನೇಮಿಸಿದ ಕಾರ್ಯ
ನೇಮಿಸಿದ್ದು, ಆಜ್ಞಾಪಿಸಿದ್ದು, ಆಣತಿಸಿದ್ದು.
ಆಜ್ಞಾಪಿಸಿದ್ದು ಅದೇ ಹೇಳಿದ್ದು.
ಹೌದಪ್ಪಯ್ಯ.
ಈ ಚಂದ್ರಹಾಸ ಮಹಾ ಅಹಿತ ನಿಮಗೆ, ಮಹಾ ಅಹಿತ ನಿಮಗೆ,
ಹಾ, ಮಹಾಹಿತ ನಿಮಗೆ, ಮಹಾಹಿತ ನಿಮಗೆ.
ಮಹಾಹಿತ ಮಹಾ ಅಹಿತ, ಇದು ಸವರ್ಣ ದೀರ್ಘ.
ಅಪ್ಪಯ್ಯ, ಸವರ್ಣ ದೀರ್ಘ ಸಂಧಿ ಒಳಗೆ ನಾನು ಬೆನ್ ಸಂಧಿ ಒಂದು ಹೋಯ್ತಲ್ಲ ಅಪ್ಪಯ್ಯ.
ಎಂತದ್ದು ಬೆನ್ನಿದೊಂದೆಲ್ಲ ಪೂರ್ಣ ಜಾರಿಸ್ಲಿಕ್ಕುಂಟು.
ಇನ್ ಮೇಲೆ ಸಂಧಿಯಲ್ಲೆಲ್ಲ ಬರ್ಲಿಕ್ಕೆ ಹೋಗ್ಬೇಡಿ.
ಇಲ್ಲಿ ಕೇಳೋ, ಹೊತ್ತುಗಳೆಯದೆ ಬಂದೀತನ ಕುಲ ವಿತ್ತ ವಿದ್ಯಾ ವಯೋ ವಿಕ್ರಮಂಗಳ ನೀ ನೋಡುತ್ತಿರದೆ ಕೊಡು ವಿಶ್.
ಹಾ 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 ತಪ್ಪು ತಪ್ಪಯ್ಯ ಅಪ್ಪಯ್ಯ, ತಪ್ಪು ತಪ್ಪಯ್ಯ.
ಸರಿ ಕೇಳಿಲ್ಲಿ.
ಸರಿ ಹೋದೆ ಅಪ್ಪಯ್ಯ.
ಒತ್ತುಗಳೆಯದೆ ಬಂದೀತನ ಕುಲವಿತ್ತ ವಿದ್ಯಾವಯೋ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು ವಿಷವ ಮೋಹಿಸು.
ಹಾ ಸರಿ ಓದಿ ಅಪ್ಪಯ್ಯ.
ಅಪ್ಪ ನಾನ ನೀನ, ಬರ್ದದ್ ನಾನ ನೀನ, ತಪ್ಪಿದ್ ಗೊತ್ತಾಗುವುದು ನನಗ ನಿನಗ.
ಅಪ್ಪ ನೀವೇ, ಬರ್ದಿದ್ ನೀವೇ, ಸರಿ ಓದಿ ಅಪ್ಪಯ್ಯ.
ಒತ್ತುಗಳೆಯದೆ ಬಂದೀತನ ಕುಲ ವಿತ್ತ ವಿದ್ಯಾ ವಯೋ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು.
ಅಪ್ಪಯ್ಯ
ವಿಜಯ. ಎಂತ ಮಾಡ್ತೀಯ?
ಅಪ್ಪಯ್ಯ ಏನಾಯ್ತಪ್ಪಯ್ಯ? ಕಣ್ ಬೇಡ ಎಲ್ಲ ಮೇಲೆ ಹೋಗ್ತಾ.
ಎದೆಗೊಂದು ಕೈ ಹಾಕ್ಬೇಡುವ.
ಅಮ್ಮ ಅಮ್ಮ ಬೇಗ ಬಾ ಅಪ್ಪಯ್ಯ ಹೋಗ್ತಾ.
ಏಯ್,
ಅಮ್ಮ
ಅಮ್ಮನನ್ನು ಕರಿಬೇಡುವ. ಈ ಪ್ರಾಯದಲ್ಲಿ ಮೊದಲೇ ಕೆಮ್ಮು ದಮ್ಮು ಇನ್ನು ಬಂದು ಉಪದ್ರ ಕೊಡುವುದು ಬೇಡ ಅವಳು.
ರಾಜವೈದ್ಯರಿಗೆ ಬರ್ಲಿಕ್ಕೆಲ್ಲ
ಯಾರು ಸುದ್ದಿ ಆಗಬೇಕು ಅವರು ಸುದ್ದಿ ಒಂದು ಬೇಡ.
ಯಾಕೆ?
ಯಮರಾಜ ಸಹೋದರರವರು.
ಹಾ ಹಾ
ಯಮ ಬಂದ್ರೆ ಪ್ರಾಣ ಮಾತ್ರ ತಕೊಂಡು ಹೋಗ್ತಾನೆ.
ಹಾ
ಈ ವೈದ್ಯರು ಬಂದ್ರೆ ಪ್ರಾಣ ಹಣ ಎರಡೂ ತಕೊಂಡು ಹೋಗ್ತಾರೆ.
ಆದ್ರೆ ಹೋಗ್ಲಿ.
ನೀ ಸಂಪಾದನೆ ಮಾಡಿದ್ದಲ್ಲ, ನಾ ಸಂಪಾದನೆ ಮಾಡಿದ್ದು.
ಆಗಲ್ಲ ಅಪ್ಪಯ್ಯ, ಹಣ ಹೋದ್ರೆ ಹೋಗ್ಲಿ, ಪ್ರಾಣ ಇರ್ಲಿ ಅಪ್ಪಯ್ಯ. ಏನಾದ್ರು ಮಾಡ್ಬೋದಲ್ಲ ಅಪ್ಪಯ್ಯ?
ಮಗ, ನಿನ್ನಂತ ಸೊಂಟ ಹೋಗಿದೆಯಲ್ಲ,
ಅಲ್ಲ ಅಪ್ಪಯ್ಯ, ಸುಧಾರಿಸಿ ಹೋಗ್ತಾ ಇದ್ದೇನೆ ಅಪ್ಪಯ್ಯ.
ಸ್ವಲ್ಪ ವಿಶ್ರಾಂತಿಯ ಅವಶ್ಯಕತೆ ಉಂಟು ಮಗ.
ಬೇಕಾದಾಗ ಕರ್ಸ್ಕೊಳ್ಳಿ ಅಪ್ಪಯ್ಯ.
ಆಯ್ತು, ಸ್ವಲ್ಪ ಒಳಗಿರು.